ಇವಾಗ ನಿಮ್ಗೆ ಮೂರ್ ಜನ ಕ್ರಿಕೆಟ್ ಪ್ಲೇಯರ್ ತೋರಿಸ್ತೀನಿ. ಅವ್ರ ಫೋಟೋ ಅಂದ್ರೆ ನೋಡಿ, ಯಾವ ಬ್ಯಾಟ್ ಯೂಸ್ ಮಾಡುತ್ತೆ ಅಂತ ಕರೆಕ್ಟಾಗಿ ಹೇಳಿದ್ರೆ ಈ ನೂರು ರೂಪಾಯಿನ ಗೆಲ್ತೀರಾ. ಓಕೆನಾ? ಕರೆಕ್ಟಾಗಿ ಗೆಸ್ ಮಾಡ್ತೀರಲ್ಲ ನೂರು ರೂಪಾಯಿ ಗೆಲ್ಲಕ್ಕೆ? Okay. Rohit Sharma.
A.
A B C. A. Wow. ಯಾವ ಪ್ಲೇಯರ್ ಅಂದ್ರೆ ಇಷ್ಟ ನಿಮ್ಗೆ?
ಯಾಕೆ?
A
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಎ ಬಿ ಡಿ ಓಯ್ ಸೂಪರ್. Second one Yadav.
S S B.
ಕರೆಕ್ಟಾಗಿ ಥಿಂಕ್ ಮಾಡಿಡ್ರಿ, ಒಂದ್ ರಾಂಗ್ ಆಯ್ತು ಅಂದ್ರೆ ನೂರು ರೂಪಾಯಿ ಇಲ್ಲ ಆಮೇಲೆ.
ನನ್ ಮೇಲೆ ಆಣೆ ಇಟ್ಟಳು.
B B.
Option B ನಾ?
B B.
B. Option B correct. Last one ಹೇಳಿದ್ರೆ ನೂರು ರೂಪಾಯಿ ಗೆಲ್ತೀರಾ. ಓಕೆನಾ ಫ್ರೆಂಡ್ಸ್? ಇವಾಗ ನಿಮ್ಗೂ ಗೊತ್ತಿರೋ, ಇವ್ರು ಹೇಳೋಕ್ಕಿಂತ ಮುಂಚೆನೆ ಕಮೆಂಟ್ ಮಾಡಿ, ಎಲ್ಲರೂ ಕರೆಕ್ಟಾಗಿ ಹೇಳಿದ್ದಾರೆ. Last one Hardik Pandya.
C C C.
C ಪಕ್ಕನಾ? Correct answer. Thank you
ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
so much. Congratulation, ಗೆದ್ದಿದ್ಕೆ ನೂರು ರೂಪಾಯಿ. ನಿಮಗೆ ಮೂರ್ ಜನ ಕ್ರಿಕೆಟ್ ಪ್ಲೇಯರ್ ಫೋಟೋ ತೋರಿಸ್ತೀನಿ, ಅವ್ರು ಯಾವ ಬ್ಯಾಟ್ ಯೂಸ್ ಮಾಡೋದಂತ ಕರೆಕ್ಟಾಗಿ ಹೇಳಿದ್ರೆ ಈ ನೂರು ರೂಪಾಯಿ ಗೆಲ್ತೀರಾ. ಓಕೆನಾ? ಆಪ್ಷನ್ಸ್ ಇರುತ್ತೆ, ಕರೆಕ್ಟಾಗಿ ಥಿಂಕ್ ಮಾಡಿದ್ರೆ ಟೈಮ್ ಲಿಮಿಟ್ಸ್ ಏನಿಲ್ಲ, ನೂರು ರೂಪಾಯಿ ಗೆಲ್ಲಿ. Okay, come on. First one Virat Kohli.
Maybe B.
Maybe B. Maybe ಬೇಡ, ಪರ್ಫೆಕ್ಟ್ ಆಗಿ ಹೇಳ್ಬೇಕು ನೂರು ರೂಪಾಯಿ ಗೆಲ್ಬೇಕು ಅಂದ್ರೆ. ವಾವ್, ವಿರಾಟ್ ಕೊಹ್ಲಿ. ಬಿನಾ? Wrong. C, M R F. ಹೋಯ್ತಾ? ಓಕೆ, ಸೆಕೆಂಡ್ ಒನ್ ಟ್ರೈ ಮಾಡಿ. Dinesh Karthik.
Dinesh Karthik.
Dinesh Karthik.
A.
Options A B C.
A.
A S S ಆ? Correct answer. Okay, last one Gayle Matthew Maxwell.
I think C. C.
C. ಸಿನಾ? B A S. Wrong. Kumar, thank you so much. ಒಂದೇ ಒಂದು ಕರೆಕ್ಟ್ ಬಂತು, thanks. ಇವಾಗ ನಿಮ್ಗೆ ಮೂರ್ ಜನ ಕ್ರಿಕೆಟ್ ಪ್ಲೇಯರ್ ಫೋಟೋ ತೋರಿಸ್ತೀನಿ, ವಿತ್ ಬ್ಯಾಟ್ ತೋರಿಸ್ತೀನಿ. ಆ ಮೂರಲ್ಲಿ ಯಾವ್ದು ಅಂತ ಪರ್ಫೆಕ್ಟ್ ಆಗಿ ಗೆಸ್ ಮಾಡಿ ಹೇಳಿದ್ರೆ ಈ ನೂರು ರೂಪಾಯಿ ನಿಮ್ದಾಗುತ್ತೆ. ಓಕೆನಾ? ಕ್ರಿಕೆಟ್ ಎಲ್ಲ ನೋಡ್ತೀರಲ್ಲ, ನಿಮ್ಗೆ ಯಾರಂದ್ರೆ ಇಷ್ಟ?
M S Dhoni.
ಹೌದಾ? I P L ಅಲ್ಲಿ ಗೆಲ್ಲುತ್ತಾ ಹೆಂಗೆ ಆರ್ ಸಿ ಬಿ?
ಗೆಲ್ಬೋದು.
ಗೆಲ್ಬಾರ್ದು ಆಕ್ಚುಲಿ, ಗೆಲ್ಬೇಕು ಬ್ರೋ.
ಗೆಲ್ಬೇಕಂದ್ರೆ ಬ್ರೋ ಹೇಳ್ತಿರೋದು.
ಹೌದಾ? ಓಕೆ, ರೋಹಿತ್ ಶರ್ಮಾ.
ಎ.
ನೋಡು ಬ್ರೋ, ಆಪ್ಷನ್ ಓಲಿ ನೋಡ.
ಪಕ್ಕ ಪಕ್ಕ ಅದು ಪಕ್ಕ ಅದು.
ಪಕ್ಕಾ ಸಿ ಏಟಾ?
Eight.
Correct answer. Yadav.
B.
Option B. ಓಕೆನಾ ಬ್ರೋ? ಪಕ್ಕನಾ?
ಪಕ್ಕ.
ಕರೆಕ್ಟ್ ಆನ್ಸರ್. ಲಾಸ್ಟ್ ಒಂದ್ ಹೇಳಿದ್ರೆ ನೂರು ರೂಪಾಯಿ ಗೆಲ್ತೀಯ.
ಪಕ್ಕ.
ಓಕೆನಾ? ಫುಲ್ ಎಕ್ಸೈಟ್ಮೆಂಟ್ ಅಲ್ಲ ಅವ್ರು ಇವಾಗ. Hardik Pandya.
C.
C C C
C.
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 ಪಕ್ಕ ಮುನ್ನೂರು ರೂಪಾಯಿ ಕೈ ಕೊಟ್ಟೋಗ್ರಿ.
Correct sir. Thank you so much participate ಮಾಡಿ ಗೆದ್ದಿದ್ಕೆ ತುಂಬಾ thanks. ಮೂರ್ ಜನ ಕ್ರಿಕೆಟ್ ಪ್ಲೇಯರ್ ತೋರಿಸ್ತೀನಿ. ಕ್ರಿಕೆಟ್ ಎಲ್ಲ ನೋಡಿರ್ತೀರಲ್ಲ, ನೋಡಿದೀರಾ? ಒಂದೇ ನೀವು ಸ್ಕೂಲ್ ಹೆಂಗ್ ಹೋಯ್ತೀರಾ?
ನಿಮ್ಗೆ ಯಾಕೆ ಬೇಕದು?
ನೋಡಿದೀವಿ ಅಣ್ಣ.
ಸರಿ ಆಯ್ತು, ಇವಾಗ ಮೂರ್ ಜನ ಕ್ರಿಕೆಟ್ ಪ್ಲೇಯರ್ ತೋರಿಸ್ತೀನಿ, ಕರೆಕ್ಟಾಗಿ ಗೆಸ್ ಮಾಡಿ ಹೇಳಿದ್ರೆ ನೂರು ರೂಪಾಯಿ ಗೆಲ್ತೀರಾ, ಓಕೆನಾ? ಯಾವ ಪ್ಲೇಯರ್ ಅಂದ್ರೆ ಇಷ್ಟ ನಿಮ್ಗೆ ಕ್ರಿಕೆಟ್ ಅಲ್ಲಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ನಿಮ್ಗೆ ವಿರಾಟ್ ಕೊಹ್ಲಿನೇ ಇಷ್ಟ?
ಎಲ್ಲಾರ್ಗು.
ಎಲ್ಲಾರ್ಗೂನು? ಓಕೆ ಆಯ್ತು, ಲಾಸ್ಟ್ ಒಂದು ಕೇಳ್ತೀನಿ ನಿಮ್ಗೆ. ಎಂ ಎಸ್ ಧೋನಿ ಯಾವ ಬ್ಯಾಟ್ ಯೂಸ್ ಮಾಡ್ತಾರೆ?
M R F.
M R F, ಓಕೆನಾ? ಕರೆಕ್ಟಾಗಿ ಎಲ್ಲರೂ ಥಿಂಕ್ ಮಾಡ್ರಿ, ಒಂದ್ ರಾಂಗ್ ಆಯ್ತು ಅಂದ್ರೆ ಆಮೇಲೆ ನೂರು ರೂಪಾಯಿ ಇಲ್ಲ.
ಹ್ಞೂ ಅಣ್ಣ. M R F ಅಣ್ಣ. C C.
M R F C, option C.
ಹಾ.
B A.
C C.
ಸಿನಾ? Wrong option ಏನೇ, ಇವ್ನು ಕರೆಕ್ಟಾಗಿ ಹೇಳ್ದ ಬಟ್ ರಾಂಗ್ ಆಗೋಯ್ತಲ್ಲ. ಓಕೆ ಆಯ್ತು, ಇನ್ ಎರಡೇ ಇದೆ, ಟ್ರೈ ಮಾಡು. ಬಾ, ಕಾಣಿಸ್ತಾ ಇಲ್ಲ? ಬಾ ಇಲ್ಲಿ. ಬಾ ಬಾ ಹತ್ರಕ್ ಬಾ, ಪರವಾಗಿಲ್ಲ. ನೋಡಿಲಿ,
ಇವನು ಹೇಳಿದ್ ಇವನಿಂದಾನೆ.
ಹಾ, ರವೀಂದ್ರ ಜಡೇಜಾ ಕಾಣಿಸ್ತೈತಾ? ಸ್ವಲ್ಪ ಹಿಂದೆ ಬಾ ಹಂಗೆ. ಹಾ, Ravindra Jadeja. Option A, B, C ಯಾವ್ದು?
ಬಿ.
ಬಿ. ಬಿ ನಾ?
B B.
ಬಿನೇನಾ? Correct answer. Yes yes. Last one, Shreyas Iyer.
C C C.
C C C.
C ಪಕ್ಕಾ?
ಪಕ್ಕ.
Correct answer.
C correct.
ಏನ್ ಇಷ್ಟೊಂದು ಸಕ್ಕತ್ತಾಗ್ ಹೇಳಿದ್ರಿ? ಒಂದೇ ಒಂದು ಎಂ ಎಸ್ ಧೋನಿ ಒಂದು ಹೇಳ್ಬಿಟ್ಟಿದ್ರೆ, ಏ ಇವನೇ ಕರೆಕ್ಟ್ ಆಗಿ ಹೇಳಿದ್ದು, ಇವನೇ ಕರೆಕ್ಟ್ ಆಗಿ ಹೇಳಿದ್ದು.
ಇವನಿಂದ. ಹಾ, ಇವನ್ ಅವನ್ ಕರೆಕ್ಟಾಗಿ ಎಲ್ಲ ಇವನ್.
First ನಾನು ಹೇಳ್ದೆ.
ಓಕೆ ನೋಡ್ರಿ, ಇವರೆಲ್ಲ ಚೆನ್ನಾಗಿ ಸ್ಕೂಲ್ಗಿಂತ ಜೊತೆ ಕ್ರಿಕೆಟ್ ನೋಡ್ತಾರೆ. Thank you so much participate ಮಾಡಿದ್ದಕ್ಕೆ ತುಂಬಾ thanks.